ಈ ದೇಶದ್ದು ಇದರ ರಾಜರದ್ದು ಸಿನಿಮಾಗಳಲ್ಲಿ ಕೇಳುವಂತಹ ಕತೆ. ಆದರೆ ಬಹುತೇಕ ಎಲ್ಲವೂ ನಿಜ ಅನ್ನೋದೇ ಈ ಕತೆಯ ವಿಶೇಷ. ಇನ್ನೂ ವಿಶೇಷ ಅಂದ್ರೆ ಇಲ್ಲಿನ ರಾಜರ ವೈಭವದಷ್ಟೇ ಸುಖದ ಆರಾಮದಾಯಕ ಬದುಕು ಇಲ್ಲಿನ ಸಾಮಾನ್ಯ ಜನರದ್ದು. ಇಲ್ಲಿನ ಎಲ್ಲವೂ ವಿಶೇಷ. ಎಲ್ಲದರಲ್ಲೂ ಅತಿ ದೊಡ್ಡದು, ಅತಿ ದುಬಾರಿ, ಅತಿ ಹೆಚ್ಚು, ಅತಿ ವಿಲಾಸಿ ಎಂಬ ದಾಖಲೆ. ಪ್ರಧಾನಿ ಮೋದಿ ಅವರು ದಕ್ಷಿಣ ಏಷ್ಯಾದ ಬ್ರೂನೈಗೆ ತೆರಳಿದ್ದಾರೆ. ಈ ಭೇಟಿಯಿಂದಾಗಿ ರಾಜಪ್ರಭುತ್ವದ ಬ್ರೂನಿ ಈಗ ಚರ್ಚೆಯಲ್ಲಿದೆ. ಬ್ರೂನೈ ಬಗ್ಗೆ ಮಾತನಾಡುವಾಗಲೆಲ್ಲ ಮೊದಲು ಚರ್ಚೆಯಾಗೋದು ಆ ದೇಶದ ಸುಲ್ತಾನನ ವಿಷಯ. ವಿಶ್ವದ ಶ್ರೀಮಂತ ಸುಲ್ತಾನ್ ಹಸನಲ್ ಬೊಲ್ಕಿಯಾ ಅವರ ಐಷಾರಾಮಿ ಜೀವನ, ಐಷಾರಾಮಿ ಅರಮನೆ, ಸಾವಿರಾರು ವಾಹನಗಳ ಸಂಗ್ರಹ ಬಹಳ ದೊಡ್ಡ ಆಕರ್ಷಣೆ. ಆಗ್ನೇಯ ಏಷ್ಯಾ ರಾಷ್ಟ್ರಕ್ಕೆ ಭಾರತೀಯ ಪ್ರಧಾನಿಯೊಬ್ಬರು ನೀಡಿದ ಮೊದಲ ಭೇಟಿ ಇದಾಗಿದೆ. ಈ ಹಿನ್ನೆಲೆಯಲ್ಲಿ ಬ್ರೂನೈ ಸುಲ್ತಾನರ ಬಗ್ಗೆ ಒಂದು ನೋಟ ಇಲ್ಲಿದೆ. ಬ್ರೂನೈ ಆಗ್ನೇಯ ಏಷ್ಯಾದ ಬೊರ್ನಿಯೋ ದ್ವೀಪದಲ್ಲಿರುವ ಸಣ್ಣ ತೈಲ ಸಮೃದ್ಧ ರಾಷ್ಟ್ರ. ದೇಶ ಚಿಕ್ಕದಾದರೂ ಇದರ ಅರ್ಥವ್ಯವಸ್ಥೆ ಸದೃಢವಾಗಿದೆ. ತಲಾ ಆದಾಯ ಹೆಚ್ಚಿರುವ ಜಗತ್ತಿನ ಟಾಪ್ 5 ದೇಶಗಳಲ್ಲಿ ಒಂದಾಗಿದೆ. ಕಚ್ಚಾ ತೈಲ ಉತ್ಪಾದಕ ದೇಶಗಳಲ್ಲಿ ಬ್ರೂನೈ ಕೂಡ ಒಂದು. ಬ್ರಿಟನ್ನಿಂದ 1984ರಲ್ಲಿ ಸ್ವತಂತ್ರಗೊಂಡಿತು. ಅಲ್ಲಿಂದಲೂ ಇಲ್ಲಿ ರಾಜಸತ್ತೆ ನಡೆಯುತ್ತಿದೆ. ಸುಲ್ತಾನ್ ಆಗಿ ಹಸನಲ್ ಬೊಲ್ಕಿಯಾ ಅವರು ಸಂಪೂರ್ಣ ಅಧಿಕಾರ ಹೊಂದಿದ್ದಾರೆ. ಬ್ರೂನಿಯ ಪ್ರಧಾನಮಂತ್ರಿ, ರಕ್ಷಣಾ ಮಂತ್ರಿ ಮತ್ತು ಹಣಕಾಸು ಸಚಿವರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅವರ ನಾಯಕತ್ವ ಆಧುನಿಕ ಆಡಳಿತ ಮತ್ತು ಸಾಂಪ್ರದಾಯಿಕ ಇಸ್ಲಾಮಿಕ್ ಮೌಲ್ಯಗಳೆರಡೂ ಬೆರೆತದ್ದಾಗಿದೆ. ಬೊಲ್ಕಿಯಾ ಸುಲ್ತಾನ್ ಆದದ್ದು 1968ರಲ್ಲಿ. ಆಗ ಅವರಿಗೆ 21 ವರ್ಷ. ಅಲ್ಲಿಂದ ಅವರ ಆಳ್ವಿಕೆ ಮುಂದುವರಿದುಕೊಂಡು ಬಂದಿದೆ. 1946ರ ಜುಲೈ 15ರಂದು ಜನಿಸಿದ ಹಸನಲ್ ಬೊಲ್ಕಿಯಾ ಅವರಿಗೆ ಈಗ 77 ವರ್ಷ. ಸುಲ್ತಾನ್ ಹಸನಲ್ ಬೊಲ್ಕಿಯಾ ಅಭಿವೃದ್ಧಿ ಕಾರ್ಯದಲ್ಲಿ ಹಲವಾರು ಮೈಲಿಗಲ್ಲುಗಳನ್ನು ಸ್ಥಾಪಿಸಿದ್ದಾರೆ. ಶ್ರೀಮಂತ ಮತ್ತು ಐಷಾರಾಮಿ ಜೀವನ ಶೈಲಿ ಮತ್ತು ಅಪಾರ ಆಸ್ತಿಗಾಗಿ ಹೆಸರಾಗಿರುವ ಸುಲ್ತಾನ್ ಪಾಲಿಗೆ ತೈಲ ನಿಕ್ಷೇಪಗಳು ಮತ್ತು ನೈಸರ್ಗಿಕ ಅನಿಲ ಬಹುದೊಡ್ಡ ಆದಾಯದ ಮೂಲ. ಅವರು ಹಲವಾರು ದೇಶಗಳೊಂದಿಗೆ ರಾಜತಾಂತ್ರಿಕ ಸಂಬಂಧವನ್ನ ಕಾಯ್ದುಕೊಂಡು ಬಂದಿದ್ದಾರೆ. ಸಮಾಜ ಸೇವಾ ಸಂಸ್ಥೆಯನ್ನು ಸ್ಥಾಪಿಸಿರುವ ಅವರು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡುತ್ತಾರೆ. ದೇಶದಲ್ಲಿ ಆರೋಗ್ಯ ಸೇವೆ ಸಂಪೂರ್ಣ ಉಚಿತವಾಗಿದೆ. $400 ಮಿಲಿಯನ್ ಆರೋಗ್ಯ ಸೇವೆಗಾಗಿಯೇ ಖರ್ಚಾಗುತ್ತದೆ. ಇಲ್ಲಿನ ಜನ ಅದೆಷ್ಟೇ ವೈಯಕ್ತಿಕ ಆದಾಯ ಗಳಿಸಿದ್ರೂ ಅದಕ್ಕೆ ತೆರಿಗೆ ಕಟ್ಟಬೇಕಾಗಿಲ್ಲ. ಕಾರ್ಪೊರೇಟ್ ಕ್ಷೇತ್ರಕ್ಕೆ ಮಾತ್ರ ತೆರಿಗೆ. ಅದರಲ್ಲೂ ವಿದೇಶಿಯರು ಬಂದು ಹೂಡಿಕೆ ಮಾಡಿದ್ರೆ ಅದರಲ್ಲೂ ಅವರಿಗೆ ರಿಯಾಯಿತಿ ವಿನಾಯಿತಿಗಳಿವೆ. ಸುಲ್ತಾನರ ಅರಮನೆ ಜಗತ್ತಿನ ಅತಿದೊಡ್ಡ ಮಹಲುಗಳಲ್ಲಿ ಒಂದಾಗಿದೆ. ಈ ಅರಮನೆಯ ಮೌಲ್ಯ 2550 ಕೋಟಿ ರೂಪಾಯಿ ಎನ್ನಲಾಗುತ್ತಿದೆ. ಅರಮನೆ 1770 ಕೊಠಡಿಗಳನ್ನು ಹೊಂದಿದೆ. 5 ಈಜುಕೊಳಗಳು, 257 ಸ್ನಾನಗೃಹಗಳಿವೆ. 5000 ಜನರಿಗೆ ಔತಣಕೂಟ ಏರ್ಪಡಿಸಬಲ್ಲ ವಿಶಾಲ ಬ್ಯಾಂಕ್ವೆಟ್ ಹಾಲ್ ಇದೆ. ಅರಮನೆಯಲ್ಲಿ 110 ಗ್ಯಾರೇಜ್ಗಳಿವೆ. ವಿಶ್ವದ ಅತಿ ದೊಡ್ಡ ಅರಮನೆ ಎಂದು ಗಿನ್ನೆಸ್ ದಾಖಲೆಯನ್ನು ಕೂಡ ಇದು ಹೊಂದಿದೆ. ಸುಲ್ತಾನ್ ಅವರು ಬೋಯಿಂಗ್ 747 ಖಾಸಗಿ ವಿಮಾನವನ್ನ ಸಹ ಹೊಂದಿದ್ದಾರೆ. ಜಂಬೋ ಜೆಟ್ ಇದಾಗಿದೆ. ಚಿನ್ನದ ವಾಶ್ ಬೇಸಿನ್ ಅನ್ನ ಹೊಂದಿದೆ. ಸುಲ್ತಾನ್ ತನ್ನ ಮಗಳಿಗೂ ಏರ್ಬಸ್ A340 ವಿಮಾನವನ್ನ ಹುಟ್ಟುಹಬ್ಬದ ಉಡುಗೊರೆಯಾಗಿ ನೀಡಿದ್ದರಂತೆ. ಸುಲ್ತಾನರ ವಿಷಯದಲ್ಲಿ ಬಹಳ ಆಕರ್ಷಕವಾದ ಮತ್ತು ಚರ್ಚೆಯಾಗುತ್ತಿರುವ ಮತ್ತೊಂದು ಸಂಗತಿ ಅವರ ಕಾರುಗಳ ಸಂಗ್ರಹ. ಈ ಸುಲ್ತಾನರ ಬಳಿ 7,000 ಕಾರುಗಳಿವೆ. ಹೌದು, 7,000 ಕಾರುಗಳು. ಇದು ಅಂದಾಜು $5 ಬಿಲಿಯನ್ ಮೌಲ್ಯದ ವಿಶ್ವದ ಅತಿ ದೊಡ್ಡ ಕಾರುಗಳ ಸಂಗ್ರಹ. 500 ವಿಲಾಸಿ ರಾಲ್ಸ್ ರಾಯ್ಸ್ ಮತ್ತು 300 ಫೆರಾರಿ ಕಾರುಗಳು ಅವರ ಸಂಗ್ರಹದಲ್ಲಿವೆ. ಸುಲ್ತಾನರ ಖಾಸಗಿ ರಾಲ್ಸ್ ರಾಯ್ಸ್ ಚಿನ್ನಲೇಪಿತವಾಗಿದ್ದು ತೆರೆದ ಚಾವಣಿಯದ್ದಾಗಿದೆ. ವಾಹನದ ಮೇಲೆ ಛತ್ರಿ ಇರುವಂತೆ ವಿನ್ಯಾಸ ಮಾಡಲಾಗಿದೆ. ಸುಲ್ತಾನರ ಅರಮನೆ ಮುಂದೆ ಸದಾ ಒಂದು ರಾಲ್ಸ್ ರಾಯ್ಸ್ ನಿಂತಿರಲೇಬೇಕಂತೆ ಮತ್ತು ಅದರ ಇಂಜಿನ್ ದಿನದ 24 ಗಂಟೆಯೂ ಚಾಲೂ ಸ್ಥಿತಿಯಲ್ಲೇ ಇರುತ್ತದಂತೆ. ಸುಲ್ತಾನರ ಖಾಸಗಿ ಮೃಗಾಲಯ ಕೂಡ ಇದ್ದು 30 ಬಂಗಾಳ ಹುಲಿಗಳನ್ನು ಹೊಂದಿದೆ. ಅಲ್ಲದೆ ವಿವಿಧ ಪಕ್ಷಿ ಪ್ರಭೇದಗಳು ಅಲ್ಲಿವೆ. ಸುಲ್ತಾನರು ಒಂದು ಬಾರಿ ಕ್ಷೌರಕ್ಕಾಗಿಯೇ $20,000 ತೆರುತ್ತಾರಂತೆ. ಯಾಕಂದ್ರೆ ಅವರಿಗೆ ಕ್ಷೌರ ಮಾಡುವವರು ಲಂಡನ್ನಿಂದ ಬರುತ್ತಾರೆ. ಒಮ್ಮೆ ಅವರು ಮಗಳ ಬರ್ತ್ಡೇ ಆಚರಣೆಗಾಗಿ ಮೈಕಲ್ ಜಾಕ್ಸನ್ ಕಾರ್ಯಕ್ರಮ ಏರ್ಪಡಿಸಿದ್ದರು. ಇದಕ್ಕಾಗಿ ಜಾಕ್ಸನ್ಗೆ ಕೋಟಿಗಟ್ಟಲೆ ಹಣ ನೀಡಿದ್ದರು. ಮಗಳ ಮದುವೆಯನ್ನ 2 ವಾರಗಳವರೆಗೆ ನಡೆಸಿದ್ದರು. ಮದುವೆಗಾಗಿ ಇಡೀ ದೇಶದಲ್ಲೇ ರಜೆ ಘೋಷಿಸಲಾಗಿತ್ತು. ಮೈಕಲ್ ಜಾಕ್ಸನ್, ಬ್ರಿಟ್ನಿ ಸ್ಪಿಯರ್ ಅಂತಹ ಹಲವು ಕಲಾವಿದರಿಂದ ಕಾರ್ಯಕ್ರಮ ಇತ್ತು. ಒಮ್ಮೆ ತಮ್ಮ ಪತ್ನಿಯ ಹುಟ್ಟುಹಬ್ಬಕ್ಕಾಗಿಯೂ ಅವರು ಏರ್ಬಸ್ ಖರೀದಿ ಮಾಡಿದ್ದರು. ಮಗಳ ಬಳಿ ವಿಶ್ವದಲ್ಲೇ ಅತಿ ದೊಡ್ಡ ಬಾರ್ಬಿ ಗೊಂಬೆ ಸಂಗ್ರಹವಿದೆ. 3,000ಕ್ಕೂ ಹೆಚ್ಚು ಗೊಂಬೆಗಳಿವೆ ಎನ್ನಲಾಗುತ್ತಿದೆ. ಸುಲ್ತಾನರ ಆಳ್ವಿಕೆಯಲ್ಲಿ ಬ್ರೂನೈ ಜನತೆ ಉನ್ನತ ಜೀವನ ಮಟ್ಟವನ್ನು ಕಾಪಾಡಿಕೊಂಡಿದೆ ಎಂಬುದು ನೆಮ್ಮದಿಯ ವಿಷಯ. 2014ರಲ್ಲಿ ಬ್ರೂನೈ ಕಟ್ಟುನಿಟ್ಟಾದ ಶರಿಯಾ ಕಾನೂನು ದಂಡ ಸಂಹಿತೆಯನ್ನ ಅಳವಡಿಸಿಕೊಂಡಾಗ ಅಂತಾರಾಷ್ಟ್ರೀಯ ಟೀಕೆಗೂ ತುತ್ತಾಯಿತು. ಕಡೆಗೆ ಆ ಕಾನೂನನ್ನು ವಾಪಸ್ ಪಡೆಯಲಾಯಿತು. ಈ ವಿವಾದಗಳ ಹೊರತಾಗಿಯೂ ಸುಲ್ತಾನ್ ಬೊಲ್ಕಿಯಾ ಬ್ರೂನಿಯ ಸಾಂಸ್ಕೃತಿಕ ಪರಂಪರೆ ಮತ್ತು ಇಸ್ಲಾಮಿಕ್ ಅಸ್ಮಿತೆಯನ್ನ ಸಂರಕ್ಷಿಸುವ ಪ್ರಯತ್ನಗಳಿಗಾಗಿ ಖ್ಯಾತರಾಗಿದ್ದಾರೆ. ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.